ಕರ್ನಾಟಕದಲ್ಲಿ ಚುನಾವಣೆ ಈಗಾಗಲೇ ಮುಗಿದಿದೆ. ಅದರಲ್ಲೂ ಮೊದಲ ಹಂತದ ಮತದಾನ ಏಪ್ರಿಲ್ 26ರಂದು ನಡೆದಿತ್ತು. ಈ ಸಂದರ್ಭದಲ್ಲಿ ನಡೆದಂತಹ ಒಂದು ಘಟನೆ ಅನ್ನ ಹೇಳಲಿಕ್ಕೋಸ್ಕರ ನಾವು ಇವತ್ತು ಪುಣಚ ಗ್ರಾಮಕ್ಕೆ ಬಂದಿದ್ದೇವೆ. ತನ್ನ ಮನೆಯಲ್ಲಿ ಒಂದು ಸಾವಾಗಿದೆ ಅಂತ ಗೊತ್ತಾದ ಮೇಲೆ ಕೂಡ ಮತದಾನ ಅಂತ ಹೇಳುವಂತಹ ಕರ್ತವ್ಯ ನಾನು ಮಾಡಿರುವಂತಹ ವಿಚಾರವಾಗಿ ನಾನು ಇವತ್ತು ಹೇಳಲಿಕ್ಕೆ ಬಂದಿದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪುಣಚ ಅಂತ ಹೇಳುವ ಒಂದು ಗ್ರಾಮದ ಅಣ್ಣು ನಾಯಕ್ ಅಂತ ಹೇಳುವವರು ತನ್ನ ಮಗಳ ಮೃತ್ಯು ಆದ ನಂತರ ಕೂಡ ತನ್ನ ಕುಟುಂಬದೊಂದಿಗೆ ಮೊದಲು ಮತದಾನ ಮಾಡಿ ಉಳಿದ ಕಾರ್ಯಗಳನ್ನು ಮಾಡಿದ್ದಾರೆ. ಇವತ್ತು ನಾವು ಅಣ್ಣು ನಾಯಕ್ ಅವರ ಮನೆಗೆ ಬಂದಿದ್ದೇವೆ. ಅಣ್ಣು ನಾಯಕ್ ಅವರೊಂದಿಗೆ ನಾವು ಮಾತಾಡುವ. ಅಣ್ಣು ನಾಯಕ್ ಅವರು ನಮಸ್ಕಾರ. ಸೊ ಈ ಘಟನೆ ಏನಾಗಿತ್ತು ಆ ದಿವಸ?
ಆ ದಿವಸ ಅಂದರೆ ಅವಳಿಗೆ ಗರ್ಭಿಣಿಯಾಗಿ ಹೆಣ್ಣು, ಹಾಗಾಗಿ ಅವಳಿಗೆ ಹುಷಾರಿಲ್ಲ ಅಂತ ಹೇಳಿ ಪುತ್ತೂರಿನಿಂದ ಮಂಗಳೂರು ತಗೊಂಡು ಹೋದರು. ಅಲ್ಲಿ ಸೀರಿಯಸ್ ಅಂತ ಹೇಳಿದರು ಹೋಗುವಾಗಲೇ. ಅಲ್ಲಿ ಹೋಗಿ 2-3 ದಿವಸ ಅಲ್ಲಿದ್ದರು. ಮತ್ತು ಇದು ಆಗೋದಿಲ್ಲ ಅಂತ ಹೇಳಿದರು. ಮತ್ತು ಅಲ್ಲಿ ಚುನಾವಣೆ ಬಂತು. ಚುನಾವಣೆ ಬಂದಾಗ ಏನು ಮಾಡುವಂತ ನಮಗೆ ಇಲ್ಲ. ಅದಕ್ಕೋಸ್ಕರ ನಾವು ಚುನಾವಣೆಯಲ್ಲಿ ಇದಾದರೆ ಮನೆಗೆ ತುಂಬ ನೋವಾಗ್ತದೆ. ಅಂದರೆ ನಾವು ದೇಶಕ್ಕೆ ಬೇಕಾಗಿ ನಾವು ಸಹ ಹೋರಾಡಬೇಕು. ಅದಕ್ಕೆ ಹಾಗಾಗಿ ಒಂದು ದಿವಸ ಲೇಟ್ ಮಾಡಿ ನಾವು ಅಲ್ಲಿಂದ ತಗೊಂಡು ಹೋಗುದಂತ ನನ್ನ ಸ್ನೇಹಿತನ ಹೇಳಿದ್ದೇನೆ ನಾನು. ಅವರು ಅದಕ್ಕೆ ಒಪ್ಪಿದರು. ಹಾಗೆ ಒಂದು ದಿವಸ ಅಲ್ಲಿ ನಿಂತು 26ಕ್ಕೆ ಇದಾಗಿದೆ. 27 ತಾರೀಕಿಗೆ ಮನೆಗೆ ನಾವು ಕರ್ಕೊಂಡು ಬಂದದ್ದು.
ಈಗ ಸಾಮಾನ್ಯವಾಗಿ ನಮಗೆ ಚುನಾವಣೆ ದಿವಸ ಒಂದು ರಜೆ ಸಿಗ್ತದೆ ಅಂತ ಹೇಳಿಕೊಂಡು ಎಷ್ಟೋ ಜನ ಮತದಾನ ಕೂಡ ಮಾಡೋದಿಲ್ಲ. ಆ ಸಂದರ್ಭಗಳನ್ನು ನೋಡಲಿಕ್ಕೆ ಹೋದರೆ ನೀವು ತಮ್ಮ ಮಗಳ ಮೃತ್ಯು ಆದ ನಂತರ ಕೂಡ ನೀವು ಮತದಾನ ಮಾಡಲೇಬೇಕು ಅಂತ ಯಾಕೆ ಅನ್ನಿಸ್ತದೆ ನಿಮಗೆ?
ಯಾಕೆಂದರೆ ದೇಶಕ್ಕೆ ಬೇಕಾಗಿ ನಾವು ಹೋರಾಡೋದು ಅಂದರೆ ಎಲ್ಲರೂ ಅದನ್ನು ಮಾಡಬೇಕು ಅಂತ ನಾವು ಹೇಳಿಕೊಂಡು ಮಾಡೋದು. ಅದಕ್ಕೋಸ್ಕರ ನಾನು ಇಷ್ಟು ವರ್ಷ ಆಗಿ ನನಗೆ 54 ವರ್ಷ, ನನ್ನ ಒಂದು ಮತ ನಾನು ಇಷ್ಟವರೆಗೆ ನಾನು ಇದು ಮಾಡಲಿಲ್ಲ. ಯಾವುದೇ ಪಕ್ಷ ಆಗಲಿ ಮತವನ್ನು ಮಾಡಿ ನಾನು ಹೋಗುವುದು. ಅದಕ್ಕೋಸ್ಕರ ಈ ಎಲ್ಲರೂ ಮಾಡಬೇಕು ಅಂತ ಹೇಳಿ ನಾನು ಮರುದಿವಸ ನಾನು ನನ್ನ ಮಗಳ ಇದನ್ನು ತಗೊಂಡು ಬಂದದ್ದು. ನಾನು
ಈಗ ನೀವು ಮತದಾನಕ್ಕೆ ಅಂತ ಹೋದಾಗ ನೀವು ಒಬ್ಬರೇ ಹೋಗಿದ್ರ ಅಥವಾ ನಿಮ್ಮ ಕುಟುಂಬದವರು?
ಎಲ್ಲರನ್ನು ನಾನು ಕರ್ಕೊಂಡು ಹೋಗಿದ್ದೇನೆ.
ಎಷ್ಟು ಜನ ಇದ್ರು?
ನಾವು ಒಟ್ಟು 16 ಜನ ಇದ್ದೆವು.
16 ಜನ ಕೂಡ.
ಬೆಳಿಗ್ಗೆ ಹೋಗಿದ್ದೆವು ನಾವು. ಹೌದು,
ಅಂದರೆ ಇದು ಈಗ ನಿಮ್ಮ ಮಗಳ ಸಾವಾಗಿರುವ ವಿಚಾರ
ಯಾರಿಗೆ ಗೊತ್ತಿಲ್ಲ. ಒಂದು ನನ್ನ ಹತ್ತಿರ ಇದ್ದ 4 ಜನರಿಗೆ ಮಾತ್ರ ಗೊತ್ತು, ಮತ್ತೆ ಯಾರಿಗೂ ಗೊತ್ತಿರಲಿಲ್ಲ.
ಈಗ ಸಾಮಾನ್ಯವಾಗಿ ಈಗ ನಮ್ಮ ಹತ್ರ ಅಕ್ಕಪಕ್ಕದಲ್ಲಿ ಏನಾದರೂ ಘಟನೆಗಳಾದಾಗ ನಾವು ಅದಕ್ಕೆ ಇಮ್ಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಲಿಕ್ಕೆ ಹೋಗ್ತೇವೆ.
ಹೌದು
ಆದರೆ ನೀವು ಮತದಾನ ಅಷ್ಟು ಪ್ರಾಮುಖ್ಯತೆ ಇತ್ತ ಅಂತ ಹೇಳುವಂಥದ್ದು ಒಂದು ಪ್ರಶ್ನೆ ಬರ್ತದೆ.
ಹೌದು
ಯಾಕಂತ ಹೇಳಿದರೆ ಯಾರೋ ಆ ಕಡೆ ಮಾವನೋ ಅಜ್ಜನೋ ಅಂತ ಹೇಳಿದರೆ ಒಂದು ವಿಚಾರ ಬೇರೆ.
ಹೌದು
ಸ್ವಂತ ಮಗಳೇ ತೀರಿಕೊಂಡ ಸಂದರ್ಭದಲ್ಲಿ ನಿಮಗೆ ಮತದಾನ ಮಾಡಲೇಬೇಕು ಅಂತ ಆ ಕ್ಷಣದಲ್ಲಿ ಯಾಕೆ ಅನ್ನಿಸ್ತು ಅಂತ?
ಹೌದು. ಯಾಕೆಂದರೆ ನಮಗೆ ದೇಶ ಮುಖ್ಯ ಆಗ್ತದೆ. ಅದಕ್ಕೋಸ್ಕರ ಎಲ್ಲರೂ ಮಾಡಬೇಕು ಅಂತ ಹೇಳಿ ನಾನು ಸಹ ಇದು ಮಾಡಿದದ್ದು.
ಈಗ ತುಂಬ ಜನ ಪ್ರಜ್ಞಾವಂತರಿದ್ದಾರೆ, ಅಂದರೆ ವಿದ್ಯೆ ಅಂದರೆ ಎಜುಕೇಷನಲ್ಲಿ ಒಳ್ಳೆ ಕ್ವಾಲಿಫೈಡ್ ಇದ್ದಾರೆ.
ಹಾಂ, ಹೌದು, ಇದ್ದೇನೆ.
ಅವರೇ ಇವತ್ತಿನ ದಿನಗಳಲ್ಲಿ ವೋಟಿಂಗ್ ಮಾಡುವುದನ್ನು ತಪ್ಪಿಸ್ತಾ ಇದ್ದಾರೆ, ಎಲ್ಲೋ ಸುತ್ತಾಟಕ್ಕೆ ಹೋಗ್ತಾ ಇದ್ದಾರೆ. ಅವ್ರಿಗೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ?
ಅದು ದುರಪೇಕ್ಷೆ ಅಂತ ನಾನು ಹೇಳಬೇಕಷ್ಟೇ ಇದು. ಯಾಕೆಂದರೆ ನಾವು ದೇಶನ ಉಳಿಬೇಕಾದರೆ ನಮ್ಮ ಮತ ನಾವು ಮಾಡಲೇಬೇಕು, ಅದಕ್ಕೋಸ್ಕರ ನಾವು ಮಾಡಿದ್ದೇವೆ.
ದೇಶಕ್ಕಾಗಿ ಮತದಾನ ಅಂತ ಹೇಳುವಂಥದ್ದು ಮುಖ್ಯ ಅಂತ ಹೇಳ್ತೀರಾ.
ಮುಖ್ಯ ಅದು. ಹೌದೌದು.
ಈ ಮಧ್ಯೆ ನೀವು ಪ್ರೇರಣೆಯಾಗಿದ್ದೀರ. ಎಷ್ಟೋ ಜನಕ್ಕೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನೀವು ಮಾಡಿದ ಕಾರ್ಯ ಮತದಾನ ಎಷ್ಟೋ ಜನರಿಗೆ ಪ್ರೇರಣೆಯಾಗಿದೆ.
ಹಾಂ,
ಇದಕ್ಕೆ ಸಂಬಂಧಪಟ್ಟಾಗಿ ಒಂದು ಆರ್ಟಿಕಲ್ ಕೂಡ ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾಯಿದೆ. ಇದರ ಬಗ್ಗೆ ಗೊತ್ತಿದೆಯಾ ನಿಮಗೆ?
ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ. WhatsApp ಅಂತ ಹೇಳುವಂಥ ಸೋಷಿಯಲ್ ಮೀಡಿಯಾ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇದರಲ್ಲಿ ದೊಡ್ಡ ಮಟ್ಟಿನಲ್ಲಿ ಈ ಒಂದು ಆರ್ಟಿಕಲ್ ವೈರಲ್ ಆಗ್ತಾ ಇದೆ.
ಹ್ಞೂ ಹಾಂ,
ಸೊ ನೀವು ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ?
ಅಂದರೆ ಖುಷಿಯಲ್ಲಿ ಉಳ್ಕೊಷ್ಟಿಲ್ಲ, ಮತ್ತು ಏನು ಇದರಲ್ಲಿ ನನಗೆ ಮಾಹಿತಿ ಗೊತ್ತಾಗೋದಿಲ್ಲ.
ಅಂದರೆ ಇಡೀ ಆ ಸಂಪೂರ್ಣ ಘಟನೆ ಏನಾಗಿತ್ತು ಆ ದಿವಸ ನಿಮಗೆ?
ಒಳ್ಳೆಯದಾಗಬೇಕು ಅಂತ ನಾನು ಬಯಸೋದಲ್ಲದೆ ಕೆಟ್ಟದ್ದು ಬಯಸೋದಿಲ್ಲ ನಾನು. ಅದಕ್ಕೋಸ್ಕರ
ಏನಾಗಿತ್ತು ಮಗಳಿಗೆ ನೀವು ಅಂದರೆ?
ಪ್ರೆಗ್ನೆಂಟಾಗಿ ಅವಳಿಗೆ ತಲೆನೋವು ಅಂತ ಹೇಳಿದರು. ತಲೆನೋವಾಗಿ ಅದು ತಲೆದ ಇದು ಮೈಂಡ್ ಇದಾಗಿದೆ ಅಂತ ಹೇಳಿದರು. ಅದಕ್ಕೋಸ್ಕರ ಪುತ್ತೂರಿನಿಂದ ಅಲ್ಲಿ ತಗೊಂಡು ಹೋದರು. ತಗೊಂಡೋಗಿ ಅಲ್ಲಿ ಏನು ಪ್ರಯೋಜನ ಆಗೋದಿಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ಮತ್ತೆ 26ಕ್ಕೆ ಓಟು ಇದಾಗಿತ್ತು. ಅವತ್ತು ಇದು ಆಗಿದೆ ಅಂತ ಹೇಳಿದರು. 25 ತಾರೀಕು ಅಂತ ಹೇಳಿದರು. 26ಕ್ಕೆ ನಾನು ತಗೊಂಡು ಹೋಗೋದಿಲ್ಲ, ಚುನಾವಣೆ ಎಲ್ಲ ಮುಗಿಲಿ, ಆ ನಂತರ ನಾನು ಮರು ದಿವಸ ನಾನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದರು. ಯಾಕೆಂದರೆ ಮನೇಲಿ ತಗೊಂಡು ಹೋದರೆ ಎಲ್ಲರ ಸಮಸ್ಯೆ ಆಗ್ತದೆ, ಅದಕ್ಕೋಸ್ಕರ ನಾನು ಮರು ದಿವಸ ನಾನು ತಗೊಂಡು ಹೋಗ್ತೇನೆ ಎಲ್ಲ ಹತ್ರ ಹೇಳಿದೆ ನಾನು.
ಈಗ ನೀವು ಸರಿ, ನಿಮ್ಮ ಕರ್ತವ್ಯವನ್ನು ನಿಭಾಯಿಸಲಿಕ್ಕೆ ನೀವು ಮತದಾನ ಮಾಡಬೇಕು ಅಂತ ಹೇಳಿ ನೀವು ಹೇಳಿದ್ರಿ, ಆದರೆ ಮನೆಯವರಿಗೆ ಹೇಳಿರಲಿಲ್ಲ.
ಹೌದು ಹೌದು. ಇಲ್ಲ ಇಲ್ಲ.
ಈ ಘಟನೆ ಆದ ನಂತರ, ಈಗ ಮತದಾನ ಮಾಡಿದ್ರಿ, ಅದಾದ ನಂತರ ಮನೆಯವರಿಗೆ ಗೊತ್ತೇ, ಆಮೇಲೆ ಹೇಳ್ತೀರಾ ನೀವು ಈ ವಿಚಾರ ಅವ್ರಿಗೆ ಗೊತ್ತಾದ ನಂತರ ಅವರಿಗೆ ಸಿಟ್ಟು ಬರಲಿಲ್ವ ನಿಮ್ಮ ಮೇಲೆ?
ಹೌದು. ಹಾಂ, ಇಲ್ಲ, ಏನಿಲ್ಲ.
ಯಾಕೆ ಹೇಳಿಲ್ಲ ಮೊದಲೇ, ಯಾಕೆ ಹೇಳಿಲ್ಲ ಈ ವಿಚಾರ?
ಇಲ್ಲ ಇಲ್ಲ, ಅವ್ರ ಹತ್ರ ಹೇಳಿಲ್ಲ. ನಾನು ಅಲ್ಲಿಂದ ಹೊರಡುವಾಗ ನಾನು ಹೇಳಿದೆ, ಅವರು ಆಗೋದಿಲ್ಲ, ಪೇಸೆಂಟ್ ಇದು ಮಾಡಲಿಕ್ಕೆ ಆಗೋದಿಲ್ಲ, ನೀನು ಕರ್ಕೊಂಡು ಹೋಗುದು ಅಂತ ಹೇಳಿದರು. ಅದಕ್ಕೋಸ್ಕರ ಆ ಹೊತ್ತಿನಲ್ಲಿ ನಾನು ಫೋನ್ ಮಾಡಿದ್ದು ಮನೆಗೆ ತಿಳಿಸಿದ್ದೇನೆ ನಾನು. ಇಲ್ಲಿ ಆಗೋದಿಲ್ಲ ಅಂತ ಮನೆಗೆ ಕರ್ಕೊಂಡು ಹೋಗಲಿಕ್ಕೆ ಹೇಳಿದರು ಅಂತ. ಅಷ್ಟೊಂದು ಮನೆ ಅಲ್ಲಿಂದ ನಾನು ಇಲ್ಲಿಗೆ ಇದು ಮಾಡಿದ್ದೇನೆ ಅಷ್ಟೇ ಅವರಿಗೆ ಗೊತ್ತು. ಇಲ್ಲಿ ಇಲ್ಲಿ ತಲುಪೋ ತನಕ ಏನು ಗೊತ್ತಿರಲಿಲ್ಲ.
ಯಾರು ಗೊತ್ತಿಲ್ಲ. ಕಡೆಯದಾಗಿ ಈಗ ಮತದಾನದಿಂದ ತಪ್ಪಿಸಿಕೊಳ್ಳುವವರು ತುಂಬ ಜನ ಇರುವಾಗ, ಇವಾಗ ಹಾಗೆ ನೋಡಲಿಕ್ಕೆ ಹೋದರೆ ಗ್ರಾಮೀಣ ಪ್ರದೇಶದಲ್ಲಿ ಮತದಾನ ಆಗುವಂಥದ್ದು ಹೆಚ್ಚು.
ಹೌದು ಹೌದು
ಸಿಟಿ ಪ್ರದೇಶಗಳಿಗೆ ಹೋದರೆ, ಈಗ ಮಂಗಳೂರಿನಂತಹ ನಗರ ಪ್ರದೇಶಗಳಲ್ಲಿ ಮತದಾನ ದಿನೇ ದಿನ ಕಡಿಮೆ ಆಗ್ತಾ ಇದೆ, ಮತದಾನ ಮಾಡುವವರು ಕಮ್ಮಿಯಾಗಿದ್ದಾರೆ. ಮತ್ತು ನೀವು ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ವೋಟ್ ಮಾಡುವ ಮುಖಾಂತರ ತುಂಬ ಜನರಿಗೆ ಪ್ರೇರಣೆ ಆಗ್ತಾ ಇದ್ದೀರಾ. ಮತ್ತೆ ಹಳ್ಳಿಗಾಡಿನಲ್ಲಿ ಅಥವಾ ಗ್ರಾಮಾಂತರ ಪ್ರದೇಶಗಳಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಇದೆ ಅಂತ ಹೇಳೋದನ್ನು ತೋರಿಸಿಕೊಟ್ಟಿದ್ದೀರಾ.
ಹೌದು.
ಏನು ಹೇಳ್ತೀರಾ ಅದಕ್ಕೆ?
ಅದಕ್ಕೆ ಒಳ್ಳೆಯದಾಗಬೇಕು ಅಂತ ನಾನು ಹೇಳೋದು.
ನಗರ ಪ್ರದೇಶಗಳಲ್ಲಿ ವೋಟ್ ಕಡಿಮೆ.
ಸರಿ, ಒಳ್ಳೆಯದು. ಇನ್ನು ಮುಂದೆ ಎಲ್ಲರೂ ಅದನ್ನು ಬದಿಗಿಟ್ಟು ನಮ್ಮ ಇದು ಚುನಾವಣೆಯನ್ನು ಮುಂದುವರಿಸಿ ಮತ್ತೆ ನಮ್ಮ ಕಾರ್ಯವನ್ನು ಇದು ಮಾಡಬೇಕಂತ ನಾನು ಬಯಸ್ತೇನೆ. ಹೌದು. ನನ್ನ ಹೆಸರು ಊರಿನಲ್ಲೆಲ್ಲ ಕರೆಯುವುದು ಅಣ್ಣು ನಾಯ್ಕ ಅಂತ. ನನ್ನ ಹೆಸರು ನಿಜವಾದ ಹೆಸರು ರಾಮಕೃಷ್ಣ ಅಂತ. ಎಲ್ಲರೂ ಕರೆದು ಕರೆದು ಅಣ್ಣು ಅಣ್ಣು ಅಂತ ಹೇಳಿಕೊಂಡು ಅಂತ ಹಾಗೆ ಉಂಟು. ನನ್ನ ಎಲ್ಲಡ ಇದು ಸೈನೆಲ್ಲ ರಾಮಕೃಷ್ಣ ಅಂತ ಉಂಟು. ಮತ್ತು ನನಗೆ ಎಲ್ಲ ವೈರಲ್ ಆಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅಂದರೆ ನನಗೆ ನೋಡಲಿಕ್ಕೆ ಅದರಲ್ಲಿ ಆಗೋದಿಲ್ಲ. ಇದು ಚಿಕ್ಕ ಮೊಬೈಲಲ್ಲಿ ನಾನು ಇದು ಮಾಡೋದು ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಣ್ಣು ನಾಯಕ್ ಅವರ ಮಾತು. ಮತದಾನದಿಂದ ತಪ್ಪಿಸಿಕೊಳ್ಳುವಂತಹವರ ಮಧ್ಯೆ ಗ್ರಾಮಾಂತರ ಪ್ರದೇಶಗಳಿದ್ದು ತನ್ನ ಸ್ವಂತ ಮಗಳು ಸಾವನ್ನಪ್ಪಿರುವಂತಹ ಘಟನೆಗಳು ನಡೆದರೂ ಕೂಡ ಮತದಾನವನ್ನು ಮೊದಲಾಗಿ ಮಾಡಿದ್ದಾರೆ. ಇದು ಇನ್ನೊಂದಷ್ಟು ಜನರಿಗೆ ಪ್ರೇರಣೆಯಾಗುವಂತಹ ಘಟನೆಯಾಗಿದ್ದು, ನೋಡ್ತಾ ಇರಿ Mangalore Mirror ನಿರಂತರ ಸುದ್ದಿಗಾಗಿ.